ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನು ಇವತ್ತು ಈ ರೀತಿ ನೆಕ್ ಹಾಗೇನೆ zip, ಇನ್ವಿಸಿಬಲ್ zip ನ ಕುರ್ತಿಗೆ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದ್ರ ಸಿಂಪಲ್ ಮೆಥಡ್ ನ ನಾನು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡೋದನ್ನ ಮರಿಬೇಡಿ. ಅಲ್ಲದೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನೀಗ ಫಸ್ಟ್ ಇನ್ವಿಸಿಬಲ್ ಜಿಪ್ಪಿಗೆ ನೋಡಿ ಈ ರೀತಿಯಾಗಿ ಒಂದು 3 ಇಂಚು ಲೈನಿಂಗ್ ಕ್ಲಾತ್ ನ ತಗೊಳ್ಳಿ, 2.5 ಇಂಚು ಕ್ಯಾನ್ವಾಸ್ ನ ತಗೊಂಡು ಈ ರೀತಿಯಾಗಿ ನಾನೀಗ ಏನ್ ಮಾರ್ಕ್ ಮಾಡ್ಕೊಂಡಿರೋದನ್ನ ತೋರಿಸ್ತಿದ್ದೀನಿ. ಇಷ್ಟೇ ರೀತಿಯಾಗಿ ನೀವು ಫಸ್ಟ್ ಮಾರ್ಕ್ ನ ಮಾಡ್ಕೊಂಡು ಐರನ್ ನ ಮಾಡ್ಕೊಬೇಕು. ಮಾಡ್ಕೊಂಡಾದ್ಮೇಲೆ ನೋಡಿ ಈ ಎಡ್ಜ್ ನ ಈ ರೀತಿಯಾಗಿ ಫೋಲ್ಡ್ ನ ಮಾಡ್ಕೊಂಡು ಸ್ಟಿಚ್ ಹಾಕೋಬೇಕು. ಎಲ್ಲ ಅಂದ್ರೆ 3 ಸೈಡ್ಸ್ ಪೂರ್ತಿ ಈ ರೀತಿಯಾಗಿ ಕವರ್ ಮಾಡಿ ನೀವು ಸ್ಟಿಚ್ ನ ಹಾಕೊಂಡ್ರೆ ನಿಮ್ಗೆ ಇದು ಫಿನಿಶಿಂಗ್ ಮಾಡೋಕೆ ಈಸಿಯಾಗಿ ಇರತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಫಸ್ಟ್ ರೆಡಿ ಮಾಡ್ಕೋಬೇಕು. ಈಗ ರೆಡಿ ಮಾಡ್ಕೊಂಡಾದ್ಮೇಲೆ ಲೈನಿಂಗ್ ಮತ್ತೆ ಮೇನ್ ಫ್ಯಾಬ್ರಿಕ್, ಲೈನಿಂಗ್ ನ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡಿಲ್ಲ. ಈಗ ಏನ್ ಮಾಡ್ತೀರಾ ಅಂದ್ರೆ ನೀಟಾಗಿ ಗುಂಪಿನ ಹಾಕೊಂಡು ನೀಟಾಗಿ ಒಂದು ಸ್ಟಿಚ್ ನ ಹಾಕೋಬೇಕು. ಸ್ಟಿಚ್ ಹಾಕೊಂಡ್ ಆದ್ಮೇಲೆ ನೋಡಿ ಇಲ್ಲಿ ಎಕ್ಸೆಸ್ ಏನಿರತ್ತೆ ಇದನ್ನ ನೀಟಾಗಿ ಕಟ್ ಮಾಡಿ ತೆಗಿಬೇಕು. ತೆಗೆದಾದ್ಮೇಲೆ ನೋಡಿ ಇಲ್ಲಿ ನಾನು ನೆಕ್ ವಿಡ್ತ್ ನ ಮಾರ್ಕ್ ಮಾಡ್ತಾ ಇದ್ದೀನಿ, ಯಾವ ರೀತಿ ನಮ್ಗೆ ನೆಕ್ ವಿಡ್ತ್ ಬೇಕು ಅಂತ. ನೆಕ್ ವಿಡ್ತ್ ಮತ್ತೆ ನೆಕ್ ಡೀಪ್ ನ ಮಾರ್ಕ್ ಮಾಡಿ ನೀಟಾಗಿ ನೋಡಿ ಈಗ ನಾವು round neck, round or square, ನಿಮ್ಗೆ ಯಾವ ನೆಕ್ ಬೇಕು ಆ ರೀತಿಯಾಗಿ ಮಾರ್ಕ್ ನ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾನು ರೌಂಡ್ ನೆಕ್ ಮಾಡ್ತಾ ಇರೋದ್ರಿಂದ ನೋಡಿ ಈ ರೀತಿಯಾಗಿ ಮಾರ್ಕ್ ನ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ನೆಕ್ ಬೇಕು ಆ ರೀತಿಯಾಗಿ ನೀಟಾಗಿ ಒಂದು ಮಾರ್ಕ್ ನ ಮಾಡ್ಕೊಳ್ಳಿ. ಹಾಗೇನೆ ಇಲ್ಲಿ ಒಂದು ಮಿಡ್ ಪಾಯಿಂಟ್ ನ ಕೂಡ ಮಾರ್ಕ್ ನ ಮಾಡ್ಕೊಂಡ್ರೆ ನಿಮ್ಗೆ ನೀಟಾಗಿ ನೆಕ್ ಶೇಪ್ ಅನ್ನೋದು ಬರುತ್ತೆ. ಹಾಗಾಗಿ ನಮ್ಗೆ ನೆಕ್ ಶೇಪ್ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತಲ್ವಾ. ಸೊ ಈ ರೀತಿಯಾಗಿ ನಾನು ಮಾರ್ಕ್ ನ ಮಾಡ್ಕೊಂಡಿದ್ದೀನಿ. ಈಗ ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ಸ್ಟಿಚ್ ನ ಹಾಕೋಬೇಕು. ಸ್ಟಿಚ್ ಹಾಕೋಬೇಕಾದ್ರೆ ನೀವು ಏನ್ ಮಾರ್ಕ್ ಮಾಡ್ಕೊಂಡಿರ್ತೀರಾ ಅದ್ರ ಮೇಲೆ ನೀಟಾಗಿ ನೀವು ಸ್ಟಿಚ್ ಅನ್ನೋದನ್ನ ಹಾಕೊಳ್ಳಿ. ಲೈನಿಂಗ್ ಮತ್ತೆ ಮೇನ್ ಫ್ಯಾಬ್ರಿಕ್ ಮಾತ್ರ ಇದೆ, ನಾನು ಯಾವುದೇ ರೀತಿ ಕ್ಯಾನ್ವಾಸ್ನೆಲ್ಲ ಯೂಸ್ ನ ಮಾಡಿಲ್ಲ. ಇದಕ್ಕೆ ನಾವು ಥ್ರೆಡ್ ಪೈಪಿಂಗ್ ನ ಮಾಡಿ ಫಿನಿಶಿಂಗ್ ನ ಮಾಡ್ತಾ ಇದೀವಿ ಫ್ರೆಂಡ್ಸ್. ಈಗೆಲ್ಲ ಥ್ರೆಡ್ ಪೈಪಿಂಗ್ ತುಂಬಾನೇ ಫ್ಯಾಷನಬಲ್ ಆಗಿ ತುಂಬಾನೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಥ್ರೆಡ್ ಪೈಪಿಂಗ್ ನ ಇದಕ್ಕೆ ನಾನು ಯೂಸ್ ನ ಮಾಡ್ತಾ ಇದ್ದೀನಿ. ಹಾಗಾಗಿ ಈಗ ನಾನಿಲ್ಲಿ ಸ್ಟಿಚ್ ನ ಹಾಕ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಫಸ್ಟ್ ಒಂದು ಸ್ಟಿಚ್ ನ ಹಾಕಿ ಕಾಲ್ ಇಂಚ್ ಕಚ್ಚಾ ಬಿಟ್ಟು ನೀಟಾಗಿ ಕಟ್ಟಿಂಗ್ ನ ಮಾಡ್ಕೋಬೇಕು. ಕಾಲ್ ಇಂಚ್ ಕಚ್ಚಾ ಇದ್ರೆ ನಮ್ಗೆ ಪೈಪಿಂಗ್ ಕೊಡೋದಕ್ಕೆ ಈಸಿ ಆಗತ್ತೆ ಅಂತ ನೋಡಿ ಈ ರೀತಿಯಾಗಿ ನೆಕ್ ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಸೆಂಟರಿಗೆ ಈ ರೀತಿಯಾಗಿ ನ್ಯಾಚ್ ನ ಮಾಡ್ಕೋತಾ ಇದ್ದೀನಿ. ನ್ಯಾಚ್ ಮಾಡಿ ಆದ್ಮೇಲೆ ಸೆಂಟರಿಗೆ ನೋಡಿ ಒಂದು ಮಾರ್ಕ್ ನ ಕೂಡ ಮಾಡಿದ್ದೀನಿ. ಈ ಮಾರ್ಕಿಗೆ ನಾವು ರೆಡಿ ಮಾಡ್ಕೊಂಡಿದೀವಲ್ಲ ಕ್ಯಾನ್ವಾಸ್ ಮತ್ತೆ ಲೈನಿಂಗ್ ನ, ಅದನ್ನ ನೀಟಾಗಿ ಈ ರೀತಿಯಾಗಿ ಇಟ್ಟು ಗುಂಪಿನ ಹಾಕೋಬೇಕು. ಇದು ಕರೆಕ್ಟ್ ಆಗಿ ಸೆಂಟರ್ಗೆ ಬರಬೇಕು. ಫಸ್ಟ್ ಇಲ್ಲಿ ಸೆಂಟರ್ ಅಲ್ಲಿ ಒಂದು ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ನಾನು ಸ್ಟಿಚ್ ನ ಹಾಕ್ತಾ ಇದ್ದೀನಿ. ಈ ಸ್ಟಿಚ್ ಹಾಕ್ಬೇಕಾದ್ರೆ ಕೂಡ ಅಷ್ಟೇ ನೋಡಿ ಇಲ್ಲಿ ತನಕ ಮಾತ್ರ ಹಾಕಿ, ಅಲ್ಲದೆ ನಿಮ್ದು ಎಕ್ಸಸ್ ನೀವು ಏನ್ zip ಅಟ್ಯಾಚ್ ಮಾಡ್ತೀರಾ ಅಲ್ಲಿಗಿಂತ 1.5 ಇಂಚ್ ಎಕ್ಸ್ಟ್ರಾ ಇರ್ಲಿ.
ಕ್ಲಾತ್ ಅನ್ನೋದು. ಹಾಗಾಗಿ ಅಷ್ಟು ನೀವು ಮಾಡಿ ಆದ್ಮೇಲೆ ನೋಡಿ, ಈಗ ನಾನು ಇಲ್ಲಿ ಒಂದು ಕ್ವಾರ್ಟರ್ ಇಂಚ್ ಅಂದ್ರೆ ಒಂದು ಕಾಲ್ ಇಂಚಷ್ಟು ಗ್ಯಾಪ್ ಒಳಗಡೆ ಇರುವಂತ ಆ ಪಾಯಿಂಟ್ ನೀಟಾಗಿ ಕೂರಿಸ್ಬೇಕು. ಈ ಪಾಯಿಂಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಾವು zip ಅನ್ನ ಅಟ್ಯಾಚ್ ಮಾಡ್ಬೇಕಾದ್ರೆ. ಅಲ್ಲದೆ ಈಗ ನಾವ್ ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ಅದಕ್ಕೆ ಕರೆಕ್ಟ್ ಆಗಿ ನೀವು ಸ್ಟಿಚ್ ನ ಹಾಕಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಇದು ಕೂಡ ಕ್ವಾರ್ಟರ್ ಇಂಚ್ ಅಷ್ಟೇ ಇರತ್ತೆ, ಅದಕ್ಕಿಂತ ಜಾಸ್ತಿ ಇರಬಾರ್ದು. ಈಗ ನಾವು ಸೆಂಟರ್ ಲೈನ್ ಏನಿದೆ ಅದನ್ನ ನಾನು ಕಟಿಂಗ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಸೆಂಟರ್ ಲೈನು. ಹಾಗೇನೆ ಇಲ್ಲಿ ಕಟ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಕಟ್ ಮಾಡಿ, ಥ್ರೆಡ್ ಯಾವುದೇ ರೀತಿ ಕಟ್ ಆಗ್ಬಾರ್ದು, ಆ ರೀತಿಯಾಗಿ ಕಟ್ ಮಾಡ್ಬೇಕು. ನೋಡಿ, ಉಲ್ಟಾ ಮಾಡಿದಾಗ ಯಾವ ರೀತಿ ಕಾಣುತ್ತೆ ಅಂತ. ಇದನ್ನ ನಾನು ಉಲ್ಟಾ ಮಾಡಿದಾಗ ನೋಡಿ ಈ ರೀತಿಯಾಗಿ ಉಲ್ಟಾ ಮಾಡ್ಕೊಂಡಾಗ ನಿಮ್ಗೆ ಯಾವುದೇ ರೀತಿ ರಿಂಕಲ್ ಅನ್ನೋದು ಬರಬಾರ್ದು, ಈ ರೀತಿಯಾಗಿ ಬರ್ಬೇಕು. ನೀಟಾಗಿ ಒಂದ್ಸರಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿ ಆದ್ಮೇಲೆ ಎಡ್ಜಿಗೆ ಒಂದು ಕಿನಾರಿ ತರ ಸ್ಟಿಚ್ನ ಹಾಕೊಳ್ಳಿ. ಸ್ಟಿಚ್ ಹಾಕಿದಾಗ ನಿಮ್ಗೆ ಬಟ್ಟೆಯಲ್ಲೂ ಜರ್ಗಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗೆ ಫಿನಿಶಿಂಗ್ ಅನ್ನೋದು ಕೂಡ ಅಷ್ಟೇ ತುಂಬಾನೇ ನೀಟಾಗಿ ಬರುತ್ತೆ. ಇಲ್ಲಿ ನಾನು ಸ್ಟಿಚ್ನ ಹಾಕೊಂಡಿದ್ದೀನಿ. ಹಾಕಾದ್ಮೇಲೆ ನೋಡಿ zip ನ ಇಲ್ಲಿ ಅಟ್ಯಾಚ್ ಮಾಡ್ಬೇಕಾದ್ರೆ ನೋಡಿ ಈ ರೀತಿಯಾಗಿ ಇಟ್ಕೊಂಡು ಓಪನ್ ಮಾಡಿ zip ನ ಅಟ್ಯಾಚ್ ಮಾಡ್ಬೇಕು. ನೋಡಿ, ಈಗ ನಾನು ಓಪನ್ ಮಾಡಿ ಈ ರೀತಿಯಾಗಿ ಇಲ್ಲಿ ಎಡ್ಜಿಗೆ ನೀಟಾಗಿ ಇಟ್ಕೊಳ್ಳಿ. ನಿಮ್ಗೆ ಎಡ್ಜ್ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಇಟ್ಕೊಂಡು ಗುಂಪಿನ ಹಾಕೊಂಡು ಲಾಕ್ನ ಮಾಡ್ಕೊಂಡ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿರುತ್ತೆ. ಇಲ್ಲಿನೂ ಅಷ್ಟೇ ಎಡ್ಜ್ ಏನಿರುತ್ತೆ ಇಲ್ಲಿಂದ ಒಂದ್ ಕಾಲ್ ಇಂಚಷ್ಟು ಜಾಸ್ತಿ ಬಿಟ್ಟು ನೀಟಾಗಿ ಹೀಗಿಡ್ದು ಗುಂಪಿನ ಹಾಕೊಳ್ಳಿ. ಗುಂಪಿನ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಕ್ಲೀನ್ ಆಗಿ ಕೂತ್ಕೊಳ್ಳುತ್ತೆ ಮತ್ತೆ ಪರ್ಫೆಕ್ಟ್ ಆಗಿ ನಾವು ಸ್ಟಿಚಿಂಗ್ ಅನ್ನೋದನ್ನ ಮಾಡ್ಕೊಂತ ಹೋಗ್ಬೋದು. ಹಾಗಾಗಿ ಗುಂಪಿನ ನೋಡಿ ನೀಟಾಗಿ ಎರಡೂ ಸೈಡಿಗೆ ನೀಟಾಗಿ ಗುಂಪಿನ ಅನ್ನೋದನ್ನ ಹಾಕಿದೀನಿ. ಈಗ ನಾವು ಸ್ಟಿಚ್ ಮಾಡೋಣ. ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಸ್ವಲ್ಪ ಎಡ್ಜಸ್ಸಿಗೆ ಸ್ವಲ್ಪ ನೀಟಾಗಿ ರಫ್ ಹೊಡೆದು ಸ್ಟಿಚ್ನ ಹಾಕೊಳ್ಳಿ. zip ಆಗಿರೋದ್ರಿಂದ ಸ್ವಲ್ಪ ಮೂವ್ ಆಗ್ತಿರಲ್ಲ, ಆದ್ರಿಂದ ಆಮೇಲೆ ಪರ್ಫೆಕ್ಟ್ ಆಗಿ ಮೂವ್ ಆಗ್ತಾ ಹೋಗುತ್ತೆ. ಫಸ್ಟ್ ಒಂದ್ ಸ್ವಲ್ಪ ಸ್ಟಿಚ್ ಮೂವ್ ಆದ್ಮೇಲೆ ನೋಡಿ ಈ ರೀತಿಯಾಗಿ ಎಳ್ಕೊಂತ ಸ್ಟಿಚ್ ಹಾಕೊಳ್ಳಿ. ಹಾಗೇನೆ ಗುಂಪಿನ ಏನಿದೆ ಅದನ್ನ ತಕ್ಕೊಂತ ಸ್ಟಿಚ್ ಹಾಕೊಂತ ಹೋಯ್ತು ಅಂತಂದ್ರೆ ನಿಮ್ಗೆ ನೀಟಾಗಿ ಕೂತ್ಕೊಳ್ಳುತ್ತೆ. zip ಅನ್ನೋದು ಪರ್ಫೆಕ್ಟ್ ಆಗಿ ಕೂಡ ಕೂತ್ಕೊಳ್ಳುತ್ತೆ. ಸಿಂಗಲ್ ಫೂಟ್ ನ ಬಳಸಿ zip ನ ಅಟ್ಯಾಚ್ ಮಾಡಿ, ಅವಾಗ ನಿಮ್ಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ಫ್ರೆಂಡ್ಸ್, ನಾವು ನಾರ್ಮಲ್ ಫೂಟಿಗಿಂತ ಸಿಂಗಲ್ ಫೂಟ್ ನ ಬಳಸಿ zip ನ ಅಟ್ಯಾಚ್ ಮಾಡಿದ್ರೆ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ ಕಚ್ಚ ಕೂಡ ಅಷ್ಟೇ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನಿಲ್ಲಿ ಸ್ಟಿಚ್ ಹಾಕೊಂಡಿದ್ದೀನಲ್ಲ ಒಂದ್ ಸೈಡು, ಇದು ಹಾಕಿ ಆದ್ಮೇಲೆ ಒಂದ್ಸರಿ ತೆಗ್ದು ನೋಡ್ಕೊಳ್ಳಿ, ನಿಮ್ಗೆ ನೀಟಾಗಿ ಬರತ್ತಾ, ಮತ್ತೆ ಎಲ್ಲಾದ್ರೂ ನಿಮ್ಗೆ ರಿಂಕಲ್ಸ್ ಬರತ್ತಾ, ಮತ್ತೆ ಬಟ್ಟೆ ಎಲ್ಲಾರು ಸೇರ್ಕೋತಿದ್ಯಾ ಅನ್ನೋದನ್ನ ನೋಡ್ಕೊಳ್ಳಿ. ಅವಾಗ ಕರೆಕ್ಟ್ ಆಗಿತ್ತು ಅಂದಾಗ ಈ ಸೈಡಿಗೆ ಕೂಡ ಅದೇ ರೀತಿಯಾಗಿ ನೀವು ಸ್ಟಿಚ್ ನ ಹಾಕೊಳ್ಳೋದಕ್ಕೆ ಈಸಿ ಆಗತ್ತೆ. ಹಾಗಾಗಿ ಫಸ್ಟ್ ಒಂದ್ಸರಿ ಹಾಕಿ ನೋಡ್ಕೊಂಡು ಆಮೇಲೆ ಈ ಸೈಡಿಗೆ ಸ್ಟಿಚ್ ಹಾಕಿ. ಎರಡೂ ಸೈಡಿಗೆ ಸ್ಟಿಚ್ ಹಾಕಿ ಆದ್ಮೇಲೆ ಕೂಡ ಅಷ್ಟೇ ಒಂದ್ಸರಿ ನೀಟಾಗಿ ನೋಡಿ, ಎಲ್ಲಾದ್ರೂ ಬಟ್ಟೆ ಸಿಗಾಕೊಳ್ಳುತ್ತಾ ಅಥವಾ ನೀಟಾಗಿ zip ಓಪನ್ ಕ್ಲೋಸು ಆಗ್ತಾ ಇದೆಯಾ ಅನ್ನೋದನ್ನ ನೀವು ನೋಡ್ಕೋಬೇಕು. ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ ಇದು ನೀಟಾಗಿ ಆಗ್ತಾ ಇದೆಯಾ ಆಗ್ತಾ ಇಲ್ವಾ ಅನ್ನೋದು. ಅವಾಗ ನಿಮ್ಗೆ ಚೇಂಜಸ್ ನ ಮಾಡ್ಕೋಬಹುದು, ನೀಟಾಗಿ ಏನಾದ್ರೂ ವೇರಿಯೇಷನ್ಸ್ ಇತ್ತು ಅಂತ ಅಂದ್ರೆ.
ನೋಡಿ ಇವಾಗ ಹೇಗ್ ಬಂದಿದೆ ಅಂತ. ಎರಡೂ ಸೈಡು ನಾನು zip ಹಾಕಿದ್ದೀನಿ. ಹಾಕಿ ಆದ್ಮೇಲೆ ನೋಡಿ ಈ ರೀತಿಯಾಗಿ ಬಂದಿದೆ. ಹೀಗೆ ಬೇಕಾದ್ರೂ ಬಿಡ್ಬೋದು. ಇದಕ್ಕೆ ನಾವು ಸ್ವಲ್ಪ ನೀಟಾಗಿ ಇನ್ನೊಂದ್ ಸ್ವಲ್ಪ ಫಿನಿಶಿಂಗ್ ಮಾಡೋಣ ಅಂತ ನೋಡಿ ಈ ರೀತಿಯಾಗಿ ಕ್ಲಾತ್ನ ತಗೊಂಡಿದ್ದೀನಿ. ಈ ಕ್ಲಾತ್ನ ಅಷ್ಟೇ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಂತೀನಿ. ಏನಕ್ಕೆ ಅಂದ್ರೆ ಕವರ್ ಆಗ್ಲಿ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಫೋಲ್ಡ್ ಮಾಡಿ 1.5 ಇಂಚ್ ಅಷ್ಟು ಕ್ಲಾತ್ನ ತಗೊಳ್ಳಿ. ತಗೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಲ್ಲಿ ನೋಡಿ ಈ ರೀತಿಯಾಗಿ ಅಟ್ಯಾಚ್ನ ಮಾಡ್ತು ಅಂದ್ರೆ ನಿಮ್ಗೆ zip ಅನ್ನೋದು ಕಾಣಿಸಲ್ಲ, ಇನ್ವಿಸಿಬಲ್ ತರಾನೇ ಕಾಣಿಸುತ್ತೆ. ಮತ್ತೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೀವು ಹಾಗೆ ಬೇಕಾದ್ರೂ ಬಿಡ್ಬೋದು, ಈ ರೀತಿ ಬೇಕಾದ್ರೂ ಚೇಂಜಸ್ ಅನ್ನೋದನ್ನ ಮಾಡ್ಕೋಬಹುದು. ನೋಡಿ ಇಲ್ಲಿ ಈ ರೀತಿಯಾಗಿ ಚೇಂಜಸ್ ಮಾಡಿದ್ರು ಕೂಡ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ ಲುಕಿಂಗ್ ಅನ್ನೋದು ಕೂಡ ಅಷ್ಟೇ ನೋಡಿ ಈ ರೀತಿಯಾಗಿ ಬರುತ್ತೆ. ವೇರ್ ಮಾಡಿದಾಗ ಕೂಡ ಅಷ್ಟೇ, ಮತ್ತೆ ಕ್ಲೋಸು ಅಷ್ಟೇ ನೀಟಾಗಿ ಇರತ್ತೆ, ಎಲ್ಲೂ ರಿಂಕಲ್ ಬಂದಿರಲ್ಲ. ಈಗ ಏನ್ ಮಾಡ್ಬೇಕು ಅಂತಂದ್ರೆ ನೆಕ್ ಫಿನಿಶಿಂಗ್ ಮಾಡ್ಕೊಂಡಾಗ ನಿಮ್ಗೆ ಇಲ್ಲಿ ಇದು ಅಪ್ ಅಂಡ್ ಡೌನ್ ಆಗದೆ ಇರೋ ತರ ನೀಟಾಗಿ ಫಿನಿಶಿಂಗ್ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಈಗ ನಾವು ಕ್ರಾಸ್ ಪೀಸ್ ಅನ್ನೋದನ್ನ ಮಾಡ್ಕೊಂತಾ ಇದೀನಿ. ಇದು ಪ್ಯಾಂಟ್ದು friends. So cross piece sorry piping, thread piping ನ ನಾನು ಇದರಲ್ಲಿ ಮಾಡ್ತಾ ಇದ್ದೀನಿ. ಸೊ ಇದನ್ನ ನಾನು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡು ನಾವು ಒಂದು ಥ್ರೆಡ್ ಪೈಪಿಂಗ್ ನ ಮಾಡ್ಕೊಳ್ಳೋಣ. ನಾವು ನಾರ್ಮಲ್ ಆಗಿ ಯಾವ ರೀತಿ ಥ್ರೆಡ್ ಪೈಪಿಂಗ್ ಮಾಡ್ತೀರೋ ಅದೇ ರೀತಿಯಾಗಿ ನಾನು ಗ್ರೀನೇ ಕೊಡೋಣ ಅನ್ಕೊಂಡೆ. ಸೊ ಗ್ರೀನ್ ಬೇಡ, ವೈಟ್ ಅಲ್ಲಿ ಕೊಡೋಣ ಅಂತ ಪ್ಯಾಂಟ್ದು ಏನಿದೆ ಅದೇ ಕ್ಲಾತ್ ನಲ್ಲಿ ನಾನು ಪೈಪಿಂಗ್ ನ ಕೊಡ್ತಾ ಇದ್ದೀನಿ. ಥ್ರೆಡ್ ಪೈಪಿಂಗ್ ನ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿರೋ ಥ್ರೆಡ್ ಪೈಪಿಂಗ್ ನ ನೋಡಿ ಇಲ್ಲಿ ನಾವು ಸ್ಟಿಚ್ ಹಾಕೊಂಡಿರ್ತೀವಲ್ಲ ಅದ್ರ ಮೇಲೆ ನೀಟಾಗಿ ನೀವು ಕೊಡ್ತಾ ಹೋಯ್ತು ಅಂದ್ರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಆಫ್ ಟು ಆಫ್ ಕೊಡ್ಬೇಕಾಗುತ್ತೆ, ಅಂದ್ರೆ zip ಇದೆಯಲ್ಲ ಹಾಗಾಗಿ ಆಫ್ ಟು ಆಫ್ ಕೊಟ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ ಲುಕಿಂಗ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ಅಪ್ ಅಂಡ್ ಡೌನ್ ಆಗೋ ಸಾಧ್ಯತೆ ಇರುತ್ತೆ, ನೋಡ್ಕೊಳ್ಳಿ. ಥ್ರೆಡ್ ಪೈಪಿಂಗ್ ಕೊಡ್ಬೇಕಾದ್ರೆ. ಮತ್ತೆ ಕ್ಲೋಸಿಂಗ್ ಕೊಡ್ಬೇಕಾದ್ರೂ ಅಷ್ಟೇ ಇಲ್ಲಿ ಏನ್ zip ಇದೆ ಅಲ್ಲಿ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ, ಆವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಇಲ್ಲಾಂದ್ರೆ ಲುಕಿಂಗ್ ಅನ್ನೋದು ಅಷ್ಟು ಚೆನ್ನಾಗಿ ಬರಲ್ಲ. ಅಪ್ ಅಂಡ್ ಡೌನ್ ಆಯ್ತು ಅಂತ ಅಂದಾಗ ಇದನ್ನ ಚೂರು ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ನಾನು ಹೇಳದ್ನಲ್ಲ ಕ್ಲೋಸಿಂಗ್ ಅಂತ, ನೋಡಿ ಈ ರೀತಿಯಾಗಿ ಇಲ್ಲಿ ಕ್ಲೋಸ್ ಮಾಡಿದ್ರೆ ನಿಮ್ಗೆ ನೆಕ್ ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಮಾಡಿ ನೀಟಾಗಿ ರಫ್ನ ಹೊಡೆದು ಇಲ್ಲಿ ನೋಡಿ ಈ ರೀತಿಯಾಗಿ ನಿಮ್ದು ಏನ್ ಮೇನ್ ಫ್ಯಾಬ್ರಿಕ್ ಇದೆ ಅದನ್ನ ನೀಟಾಗಿ ನ್ಯಾಚ್ ಮಾಡ್ಕೊಳ್ಳಿ. ನ್ಯಾಚ್ ಮಾಡಿದಾಗ ನಿಮ್ಗೆ ಟರ್ನಿಂಗ್ ಅನ್ನೋದು ನೀಟಾಗಿ ಸಿಗತ್ತೆ. ಈಗ ನಾವು ಥ್ರೆಡ್ ಪೈಪಿಂಗ್ ನ ನೋಡಿ ಉಲ್ಟಾ ಮಾಡಿ ನೀಟಾಗಿ ಇಲ್ಲಿ ಒಂದು ಸ್ಟಿಚ್ ನ ಹಾಕೊಂತು ಅಂತಂದ್ರೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಈಗ ಈ ರೀತಿಯಾಗಿ ನೀವು ಥ್ರೆಡ್ ಪೈಪಿಂಗ್ ನ ಕೊಟ್ಟು ಆದ್ಮೇಲೆ ನೀಟಾಗಿ ನೀವೇನ್ ಮಾಡ್ತೀರಾ ಅಂದ್ರೆ ಇದನ್ನ ಫೋಲ್ಡ್ ಮಾಡಿ ಕೂಡ ಸ್ಟಿಚ್ ಹಾಕ್ಬೋದು, ಇಲ್ಲ ಹೆಮ್ಮಿಂಗ್ ಕೂಡ ಮಾಡ್ಬೋದು. ಎರಡೂ ರೀತಿಯಲ್ಲಿ ಮಾಡಿದ್ರು ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ zip ಅನ್ನೋದು ಕೂಡ ಅಷ್ಟೇ ನೋಡಿ ಈ ರೀತಿಯಾಗಿ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ, ನೀಟಾಗಿ ಕೂಡ ಕಾಣುತ್ತೆ. ನಿಮ್ಗೆ ಏನ್ ರೆಡಿ ಫಿನಿಶಿಂಗ್ ಬಂದಿರುತ್ತೆ ಅದೇ ರೀತಿಯಾಗಿ ಕಾಣುತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಅಲ್ಲಿ ಅಪ್ ಅಂಡ್ ಡೌನ್ ಕೂಡ ಇಲ್ಲ ನೋಡಿ. ಈ ರೀತಿಯಾಗಿ ನೀವು ನೆಕ್ ಫಿನಿಶಿಂಗ್ ಮಾಡೋದ್ರಿಂದ ಈಗ ನಾನು ಫ್ರಂಟ್ ತೋರಿಸ್ತಾ ಇದ್ದೀನಿ ನೋಡಿ. ಫ್ರಂಟಿಗೆ ಕೂಡ ಅಷ್ಟೇ ಇದೇ ರೀತಿಯಾಗಿ ನಾವು ಫಸ್ಟ್ ಲೈನಿಂಗ್ ಮತ್ತೆ ಮೇನ್ ಫ್ಯಾಬ್ರಿಕ್ನ ನೀಟಾಗಿ ಸ್ಟಿಚ್ ಹಾಕಿ ರೆಡಿ ಮಾಡಿ ಸೆಂಟರಿಗೆ ಕರೆಕ್ಟಾಗಿ ಈ ತರ ಲೈನ್ ಹಾಕೊಳ್ಳಿ. ಏನಕ್ಕೆ ಅಂದ್ರೆ ಕರೆಕ್ಟಾಗಿ ಡಿಸೈನ್ ಸೆಂಟರಿಗೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ನೋಡಿ, ಈ ರೀತಿಯಾಗಿ ಕ್ಯಾನ್ವಾಸ್ಗೆ ನಾನು ಲೈನಿಂಗ್ನ ಇಟ್ಟು ಐರನ್ನ ಕೂಡ ಮಾಡಿದ್ದೀನಿ. ಅಲ್ಲದೆ ಈ ರೀತಿ ಕರು ಡಿಸೈನ್ನ ನಾನು ಟ್ರೈ ಮಾಡ್ತಾ ಇರೋದು. ಸೊ ಒಂದು ಕಾಲು ಇಂಚಷ್ಟು ಕಚ್ಚಾ ಬಿಟ್ಬಿಟ್ಟು ನೀಟಾಗಿ ನಾವು ಇದನ್ನ ಟ್ರಿಮ್ ಮಾಡ್ಕೊಂಡ್ರೆ ನಿಮಗೆ ಫಿನಿಶಿಂಗ್ ಮಾಡೋದಕ್ಕೆ ಈಸಿ ಆಗತ್ತೆ ಅನ್ನೋದಕ್ಕೋಸ್ಕರ. ಸೊ ಈಗ ಇದನ್ನ ನಾವು ನ್ಯಾಚ್ನ ಮಾಡ್ಕೊಳ್ಳೋಣ, ಯಾಕಂದ್ರೆ ಸ್ಟಿಚ್ ಮಾಡೋದಕ್ಕೆ ನೀಟಾಗಿ ಬರತ್ತೆ ಅನ್ನೋದಕ್ಕೆ. ನೀಟಾಗಿ ಈ ರೀತಿಯಾಗಿ ಫೋಲ್ಡ್ನ ಮಾಡಿ ಸ್ಟಿಚ್ ಹಾಕೊಂತು ಅಂತಂದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಇದು ನೆಕ್ ಫಿನಿಶಿಂಗಿಗೆ ಅಂತ ಫೇಸಿಂಗ್ ಅನ್ನೋದನ್ನ ಅಂತ ಕರೀತಾರೆ ಫ್ರೆಂಡ್ಸ್. ಇದನ್ನ ಈ ರೀತಿಯಾಗಿ ನೀವು ರೆಡಿ ಮಾಡ್ಕೊಂಡಾದ್ಮೇಲೆ ನೋಡಿ ಇದನ್ನ ಸೆಂಟರಿಗೆ ಇಟ್ಕೋಬೇಕು. ಇದಕ್ಕೂ ಕೂಡ ಅಷ್ಟೇ ನೋಡಿ, ಈ ರೀತಿಯಾಗಿ ನಾನು ಲೈನ್ನ ಹಾಕಿದ್ದೀನಲ್ವಾ, ಈ ರೀತಿಯಾಗಿ ನೀವು ಲೈನ್ ಹಾಕೊಂಡ್ರೆ ಕರೆಕ್ಟಾಗಿ ಸೆಂಟರ್ ಟು ಸೆಂಟರ್ ಇಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ನಾನು ಗುಂಪಿನಿಂದ ಲಾಕ್ನ ಕೂಡ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡಿ ಆದ್ಮೇಲೆ ನೋಡಿ ಈ ರೀತಿಯಾಗಿ ನೀವು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡ್ಬೇಕಾದ್ರೆ ಆ ಕರು ಶೇಪ್ಸ್ ಏನಿದೆ ಆ ಶೇಪ್ಸ್ನ ನೋಡ್ಕೊಳ್ಳಿ, ಪಾಯಿಂಟ್ ಏನಿದೆ ಅದನ್ನ ನೋಡ್ಕೊಂಡು ನೀವು ಸ್ಟಿಚ್ನ ಹಾಕಿದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಡಿಸೈನ್ ಅನ್ನೋದು. ನೀವು ಯಾವುದೇ ಡಿಸೈನ್ ಮಾಡ್ಬೇಕಾದ್ರೂ ಅಷ್ಟೇ ಡಿಸೈನ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಹಾಗೆ ನೀವು ಮಾರ್ಕ್ ಮಾಡ್ಕೊಂಡಿರ್ತೀರಲ್ಲ ಅದನ್ನ ನೀಟಾಗಿ ಕಾಣೋ ತರ ಮಾರ್ಕ್ನ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಸ್ಟಿಚ್ ಹಾಕೋದಕ್ಕೆ ಈಸಿ ಆಗತ್ತೆ. ಅಲ್ಲದೆ ಯಾವ ತರ ಪಾಯಿಂಟ್ ಬರಬೇಕು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ನೀಟಾಗಿ ನೀವು ಸ್ಟಿಚಿಂಗ್ ಅನ್ನೋದನ್ನ ಮಾಡ್ಬೋದು. ಹಾಗಾಗಿ ಈ ರೀತಿಯಾಗಿ ನೀವು ಮಾರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡೋದ್ರಿಂದ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನೀವು ಸ್ಟಿಚ್ ಮಾಡಿ ಆದ್ಮೇಲೆ ಏನ್ ಮಾಡ್ಬೇಕಂದ್ರೆ ಇದಕ್ಕೂ ಅಷ್ಟೇ ಒಂದು ಕಾಲ್ ಇಂಚಷ್ಟು ಕಚ್ಚಾ ಬಿಟ್ಟು ನೀಟಾಗಿ ಟ್ರಿಮ್ ಮಾಡ್ಬೇಕು. ನಿಮ್ದು ಏನ್ ಶೇಪ್ಸ್ ಬಂದಿದೆ ಅದೇ ತರಾನೇ ಕಟ್ ಮಾಡ್ಕೊಳ್ಳಿ, ಸ್ಟ್ರೈಟ್ ಎಲ್ಲ ಕಟ್ ಮಾಡ್ಬಿಡಿ. ಯಾಕಂದ್ರೆ ನ್ಯಾಚ್ ಎಲ್ಲ ಮಾಡಿದಾಗ ನೀಟಾಗಿ ಬರ್ಬೇಕು ಶೇಪ್ಸ್ ಅಂದಾಗ ಅದೇ ರೀತಿಯಾಗಿ ಒಂದ್ ಕಾಲ್ ಇಂಚಷ್ಟು ಕಚ್ಚಾ ಬಿಡಿ. ಕಚ್ಚಾ ಬಿಟ್ರೇನೆ ಇದು ಲುಕ್ ಬರೋದು, ಮತ್ತೆ ಈ ಶೇಪ್ಸ್ ಎಲ್ಲ ಪರ್ಫೆಕ್ಟ್ ಆಗಿ ಕೂರ್ಸೋದಕ್ಕೆ ಆಗೋದು. ಸೊ ಹಾಗಾಗಿ ಇದು ಏಕೆ ನೀವು ಸ್ಟಿಚ್ ಮಾಡಿರ್ತೀರಾ ಅದಕ್ಕೆ ಕಾಲು ಇಂಚಷ್ಟು ಕಚ್ಚಾ ಬಿಟ್ಟು ನೀಟಾಗಿ ಕಟಿಂಗ್ ಅನ್ನೋದನ್ನ ಮಾಡಿ, ಅವಾಗ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಹೀಗೆ ಕಟ್ ಮಾಡಿ ಆದ್ಮೇಲೆ ನೀಟಾಗಿ ನೀವು ನ್ಯಾಚ್ ಮಾಡ್ಕೋಬೇಕು ಫ್ರೆಂಡ್ಸ್. ನ್ಯಾಚಿಂಗ್ಗೆ ತುಂಬಾ ಇಂಪಾರ್ಟೆಂಟು. ಕಟ್ ಮಾಡಿ ಆದ್ಮೇಲೆ ಶೇಪ್ಸ್ ಪರ್ಫೆಕ್ಟ್ ಆಗಿ ಕೂತ್ಕೋಬೇಕು ಅಂದ್ರೆ ನೀವು ಒಂದೊಂದಕ್ಕೂ ನೀಟಾಗಿ ನ್ಯಾಚ್ ಮಾಡ್ಕೋಬೇಕು. ನ್ಯಾಚ್ ಮಾಡಿ ಆದ್ಮೇಲೆ ನೋಡಿ ಈ ರೀತಿಯಾಗಿ ಉಲ್ಟಾ ಮಾಡಿ ಎಲ್ಲಾನು ನೀಟಾಗಿ ಉಲ್ಟಾ ಮಾಡ್ಕೋಬೇಕು. ಶೇಪ್ಸ್ ನ ಕೂರಿಸ್ಕೊಳ್ಳಿ, ಯಾವ್ದಾದ್ರು ಶಾರ್ಪ್ ಎಡ್ಜ್ ನ ತಗೊಂಡು ನೀಟಾಗಿ ಶೇಪ್ ನ ಕೂರಿಸ್ಕೊಂಡ್ರೆ ನಿಮ್ಗೆ ಇದು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ ಶೇಪ್ಸ್ ಅನ್ನೋದು ಅಷ್ಟೇ, ನೀವು ಕಟಿಂಗ್ ಏನ್ ಮಾಡಿದೀರಾ, ಸ್ಟಿಚಿಂಗ್ ಏನ್ ಮಾಡಿದೀರಾ ಅದು ಪರ್ಫೆಕ್ಟ್ ಆಗಿ ಕೂತ್ಕೋಬೇಕು ಅಂದ್ರೆ ಈ ರೀತಿಯಾಗಿನೇ ನೀವು ಟ್ರೈ ಮಾಡಿ, ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನೋಡಿ ಈ ರೀತಿಯಾಗಿ ಬಂದಿದೆ ನಂದು ನೆಕ್ ಅನ್ನೋದು. ಈಗ ಇದಕ್ಕೆ ನಾವು ಸ್ಟಿಚ್ ನ ಹಾಕ್ಬೇಕು. ಸ್ಟಿಚ್ ಹಾಕ್ಬೇಕಾದ್ರೆ ಇಲ್ಲಿ ಕೂಡ ಅಷ್ಟೇ ಈಕ್ವಲ್ ಆಗಿ ಈಸಿಯಾಗಿ ನೀಟಾಗಿ ಬರೋ ರೀತಿಯಲ್ಲಿ ಸ್ಟಿಚ್ ನ ಹಾಕ್ತಾ ಹೋಗಿ. ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಕೂಡ ಅಷ್ಟೇ ಪಾಯಿಂಟ್ ಪರ್ಫೆಕ್ಟ್ ಆಗಿ ಕೂರಿಸಿ, ಅವಾಗ ನಿಮ್ಗೆ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರತ್ತೆ.
ಈಗ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಸ್ವಲ್ಪ ಡೀಪ್ ಆಯ್ತು ಅಂದ್ಬಿಟ್ಟು ಸ್ವಲ್ಪ ಪ್ಯಾಂಟ್ ಪೀಸ್ ಏನಿದೆ ಅದನ್ನ ಅಷ್ಟೇ ಕರ್ವ್ ಈ ರೀತಿಯಾಗಿ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching, friends.